ಈ ಮಹಿಳೆಯರಿಗೆ ಜ್ಯೋತಿ ದಿಂಡಿಗಲ್ ಇವರು ವೇದಿಕೆಗೆ ಬಂದು ಸನ್ಮಾನ ಹಾಗೂ ನೆನಪಿನ ಕಾಣಿಕೆಯನ್ನು ಕೊಡುವುದರ ಮುಖಾಂತರ ಅವರಿಗೆ ಸ್ವಾಗತಿಸಬೇಕಂತ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಶ್ರೀ ಬಾಬು ಸಿಂಗ್.
ಅಂತ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಿರ್ತಕ್ಕಂಥ ನನ್ನ ಮಾರ್ಗದರ್ಶಕರು, ಹಿರಿಯ ಸಹೋದರರು ಆಗಿರ್ತಕ್ಕಂಥ ಸನ್ಮಾನ್ಯ ಎಸ್ ಕೆ ಬೆಳ್ಳುಬ್ಬಿ ಸಾಹೇಬ್ರವರೇ, ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಇಷ್ಟೆಲ್ಲ ತಾಯಂದಿರು ಬರಬೇಕಾದ್ರೆ ನಮಗೆ ಸ್ಫೂರ್ತಿಯನ್ನು ತುಂಬಿರ್ತಕ್ಕಂಥ ಚಲನಚಿತ್ರ ನಟಿಯರು, ವಿಧಾನ ಪರಿಷತ್ತಿನ ಮಾಜಿ ಶಾಸಕರಾಗಿ ಸೇವೆಯನ್ನು ಮಾಡಿರ್ತಕ್ಕಂಥವರು, ಎಲ್ಲ ಮಹಿಳೆಯರ ಜೊತೆಗೆ ಸಾಕಷ್ಟು ಯುವಕರಿಗೆ ಕೂಡ ಸ್ಫೂರ್ತಿಯನ್ನು ತುಂಬಿ ಚಲನಚಿತ್ರದಲ್ಲಿ ಖ್ಯಾತಿಯನ್ನು ಗಳಿಸಿ ನಮ್ಮ ಕೋಲಾರಕ್ಕೆ ಬರ್ತಾರ, ನಮ್ಮ ಬ್ಯಾಂಕಿನ ಓಪನಿಂಗ್ ಬರ್ತಾರ ಅಂತೇಳಿ ಬಹಳಷ್ಟು ಖುಷಿಯಿಂದ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ನಿರೀಕ್ಷೆಯಲ್ಲಿ ಇಟ್ಟಿರ್ತಕ್ಕಂಥವ್ರು ಬೆಳ್ಳುಬ್ಬಿ ಸಾಹೇಬರು ಕೂಡ ಮಹಿಳಾ ಬ್ಯಾಂಕ್ ಅಂದ್ರೆ ಒಬ್ಬರು ಉತ್ತಮವಾಗಿರ್ತಕ್ಕಂಥ ಮಹಿಳೆಯರನ್ನೇ ಕರೆಸಿ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ನಮ್ಮೆಲ್ಲರಿಗೂ ಕೂಡ ಆತ್ಮೀಯರಾಗಿರ್ತಕ್ಕಂಥ ಸಹೋದರಿ ಶ್ರೀಮತಿ ಶ್ರುತಿ ಮೇಡಮ್ರವರೇ, ಕಾರ್ಯಕ್ರಮದ ವೇದಿಕೆ.
ಇಂಜಿನಿಯರ್ ಡಿಗ್ರಿ ಬಿ ಮುಗಿ ಮುಗಿಸಿ ಅಥವಾ ಎಂ ಟೆಕ್ ಮುಗಿಸಿ ಒಬ್ಬ ಇಂಜಿನಿಯರ್ ಆಗಿ ಮೂವತ್ ನಲವತ್ತು ವರ್ಷ ಅನುಭವ ಇದ್ರೂ ಕೂಡ ಅವರನ್ನ ತರತಕ್ಕಂತ ಜ್ಞಾನ ಕೂಡ, ಇಂಜಿನಿಯರಿಂಗ್ ಜ್ಞಾನ ಕೂಡ ಅವ್ರಿಗೆ ಅದ. ಅಂತ ಒಬ್ಬ ವ್ಯಕ್ತಿ ಇದ್ರ ಹಿಂದಿರೋದ್ರಿಂದ ಇದು ಬರೋ ದಿನಮಾನದಲ್ಲಿ ಈ ಬ್ಯಾಂಕ್ ಯಶಸ್ವಿ ಆಗ್ತಕ್ಕಂಥದ್ದು. ಯಾಕೆ ವಿಶೇಷವಾಗಿ ಬ್ಯಾಂಕನ್ನು ಕೂಡ ಅವ್ರು ಏನ್ ಮಾಡ್ಯಾರ ಅಂದ್ರೆ ಗಂಡು ಮಕ್ಕಳಿಗೆ ಮಾಡಕ್ ಕೊಟ್ಟಿಲ್ಲ, ಹೆಣ್ಮಕ್ಳಿಗೆ ಕೊಟ್ಟಿರಲ್ಲ, ಅಂದ್ರೆ ಮಹಿಳಾ ಬ್ಯಾಂಕ್ ಮಾಡ್ಯಾರ. ಯಾಕಂದ್ರ ಮಹಿಳೆಯರಿಗೇನು ಭಾಳ ಹೇಳೋದ್ಕೊಳ್ಳಿಲ್ಲ ಬ್ಯಾಂಕ್ ಹೆಂಗ್ ನಡೆಸ್ಬೇಕನ್ನೋದು. ಒಂದು ಸಂಸಾರದಲ್ಲಿ ಒಂದು ಮನೆಯನ್ನು ತೆಗೆದುಕೊಂಡ್ರ ಆ ಮನೆಯಲ್ಲಿ ಗಂಡನ ಕಿಸೆ ಖಾಲಿಯಾಗಿ ಒಂದ್ ರೂಪಾಯಿ ಇರೋದಿಲ್ಲ. ಆ ಗಂಡನ ಮ್ಯಾಲ ಡಿಪೆಂಡ್ ಆಗಿದ್ರ ಆ ಮನ್ಯಾಗ ಊಟ ಸಿಗೋದಿಲ್ಲ ಕೆಲವೊಂದು ಫ್ಯಾಮಿಲಿಗೆ. ಈ ಅತಿ ಬಡವ ಹೆಣ್ಮಗ ಅಂದ್ರೂ ಕೂಡ ಆ ಮನೆಯಲ್ಲಿ ಯಾವಾಗಲೂ ಅನ್ನ ಕಡಿಮೆ ಬೀಳಾರ್ದಂಗ ರೊಕ್ಕ ಸ್ಟೋರೇಜ್ ಮಾಡ್ತಕ್ಕಂಥದ್ದು, ಆ ಮನೆ ನಡೆಸ್ತಕ್ಕಂಥ ಜವಾಬ್ದಾರಿ ಗಂಡು ಮಕ್ಕಳಕ್ಕಿಂತಲೂ ಹೆಣ್ಮಕ್ಳು ಇರೋದ್ರಿಂದನ ಈ ಬ್ಯಾಂಕ್ ಹೆಣ್ಮಕ್ಳ ಬ್ಯಾಂಕ್ ಇವತ್ತು ಪ್ರಾರಂಭ ಆಗ್ಯದ. ಈ ಬ್ಯಾಂಕ್ ಯಶಸ್ವಿ ಆಗ್ಲಿ ಅಂತ ಹೇಳಿ ನಾನು ಆಶಿಸುತ್ತಾ, ವಿಶೇಷವಾಗಿ ಯಾಕಂದ್ರೆ ತಾಯಂದಿರಿದ್ರಿ, ಬಹಳ ಜನ ಇದ್ರಿ, ನಮ್ಮ ಸತಿ ಮೇಡಮ್ ಅವ್ರು ಬಂದಿದ್ರಿಂದ ಯಾಕೆ ಒಬ್ಬರ ಮಹಿಳೆಯಾಗಿ ಅವ್ರು ಮಾಡಿದಂತಹ ಸಾಧನೆಗಳನ್ನ ನೋಡಿದಾಗ ಇವತ್ತು ನಮ್ಮ ರಾಜ್ಯದಲ್ಲಿ ಹೆಮ್ಮೆ ಪಡ್ತಕ್ಕಂಥ ಒಬ್ಬ ಮಹಿಳೆಯಾಗಿ ಬೆಳೆದಿದ್ದಾರೆ. ಅವರ ಮಾರ್ಗದರ್ಶನ ಕೂಡ ಕೇಳಬೇಕಾಗಿದ್ರಿಂದ ಅವರು ಮಾತನಾಡ.
ಕತ್ತಿದ್ರ ಅಂದ್ರ ನಿಜವಾಗಿ ಕೂಡ ಅವರ ಮಾತು ಕೇಳಬೇಕು ಅಂತಕ್ಕಂಥ ಒಂದು ಭಾವನೆ ಬರ್ತಿರ್ತೈತಿ. ನಾವು ಎಲ್ಲರೇ ಭಾಷಣ ಮಾಡಕ್ ಹೋಗೋದಿತ್ತಂದ್ರ ಯೂಟ್ಯೂಬ್ನಾಗ ಶ್ರುತಿ ಮೇಡಮ್ ಅಂತ ಹೊಡೆದು ಅವ್ರು ಮಾತಾಡಿದ ಮಾತು ಹೋಗಿ ಹೇಳ್ತಿರ್ತೀವಿ ಎಲ್ಲರೇ. ಅಂತ ಒಬ್ಬ ವಿಶಾಲವಾದಂತ ವ್ಯಕ್ತಿ ಇರೋದ್ರಿಂದ ನನ್ನ ಸಮಯವನ್ನು ಅವ್ರಿಗೆ ಹೆಚ್ಚಿಗೆ ಕೊಟ್ಟು ನನ್ನ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನೀವೆಲ್ಲ ಗ್ರಾಮೀಣ ಮಹಿಳೆಯರು ಮನೆಯಿಂದ ಹೊರಗೆ ಬರಬೇಕು, ನೀವು ಬ್ಯಾಂಕಿನ ಎಲ್ಲಾ ಸೌಲಭ್ಯಗಳನ್ನು ಅನುಭವಿಸ್ಬೇಕು. ಆಮೇಲೆ ನಿಮ್ಗೆಲ್ಲ ಎಷ್ಟು, ಯಾಕಂತಂದ್ರೆ ನಿಮ್ಗೆ ಸೇವಿಂಗ್ಸ್ ಮಾಡೋದು ಒಂದು ಮನೋಭಾವ ನಿಮ್ದು ಮೊದ್ಲಿನಿಂದ ಐತಿ. ನೀವು ಎಲ್ಲಿ ಸೇವಿಂಗ್ಸ್ ಮಾಡ್ತೀರಿ? ಸಕ್ರಿ ಡಬ್ಬ್ಯಾಗ. ಆ ಸಕ್ರಿ ಡಬ್ಬ್ಯಾಗ ನಿಮ್ಗೆ ದುಡ್ಡ ಬೆಳೆಯಂಗಿಲ್ಲ. ಅದ ನೀವು ಸುಶೀಲವರ್ಧಿನಿ ಕೋಆಪರೇಟಿವ್ ಸೊಸೈಟಿಗೆ ಬಂದು ಅಕೌಂಟ್ ಓಪನ್ ಮಾಡಿ ಅಲ್ಲಿ ನೀವು ಹಾಕಿದ್ರೆ ನಿಮ್ಗೆ ಬಡ್ಡಿ ಕೊಡ್ತಾರ, ಅಲ್ಲಿ ನಿಮ್ಮ ಅಮೌಂಟ್ ಬೆಳೀತದ. ಹಂಗ ನೀವು ನಿಮ್ಮ ಮಕ್ಳಿಗೂ ಅಕೌಂಟ್ ಓಪನ್ ಮಾಡ್ರಿ, ನಿಮ್ ಜೊತೆಗೆ ಅವ್ರಿಗೂ ಕರ್ಕೊಂಡ್ ಬನ್ರಿ. ಯಾಕಂತಂದ್ರ ಅವ್ರಿಗೆ ಸಣ್ಣವರಿದಾಗಿಂದ ಬ್ಯಾಂಕಿಂದ ಏನೈತಿ, ಅಲ್ಲಿ ವ್ಯವಹಾರ ಹೆಂಗ್ ನಡೀತೈತಿ ಅನ್ನೋದು ಗೊತ್ತಾಗ್ಲಿ. ಆಮೇಲೆ ಬ್ಯಾಂಕ್ ಅಂತಂದ್ರ ಬರೀ ಸಾಲ ತೆಗೆಯೋದು, ಕೂಡಿಡೋದು ಹಂಗೆಲ್ಲ ಏನಲ್ಲ, ಅಲ್ಲಿ ಒಂದು ಬೆನ್ನೆಲುಬಾಗಿ ಅವ್ರು ನಿಲ್ತಾರ. ಯಾಕಂತಂದ್ರೆ ಈಗ ಕೆಲವೊಂದು ವಿಮೆಗಳು ಬಂದಾವ, ಆ ವಿಮೆಗಳನ್ನು ಅವ್ರು ಮಾಡ್ತಾರೆ. ಇದರಿಂದ ನಿಮ್ ಲೈಫ್ ಸೇವ್ ಆಗ್ತೈತಿ. ಆಮೇಲೆ ಈ ಈ ಗ್ರಾಮೀಣ ಮಹಿಳೆಯರು ಹತ್ತು ಹನ್ನೆರಡು ಮಂದಿ ಸೇರ್ಕೊಂಡು ಎಸ್ ಎಚ್ ಜಿ ಗ್ರೂಪ್ ಅಂತ ಇರ್ತಾವ. ಎಸ್ ಎಚ್ ಜಿ ಗ್ರೂಪ್ದಾಗ ನೀವು ಮೊದ್ಲಿನ ಗತೆ ಆರು ತಿಂಗಳಂತ ಏನ್ ಕಾಯ್ಬೇಕು ಅಂತ ಏನಿಲ್ಲ. ಮೂರ್ ತಿಂಗಳದಾಗ ನಿಮ್ಗೆ ಲೋನ್ ಸಿಗ್ತೈತಿ. ಆ ಲೋನ್ ನೀವು ಮತ್ತೆ ಗ್ರೂಪಿಗೆ ಸಿಗ್ತೈತಿ. ಆ ನೀವು ಗ್ರೂಪಿಂದ ಅದನ್ನ ಪೂರ್ತಿ ಪಾವತಿ ಮಾಡಿದ್ರಂದ್ರ ಮತ್ತೆ ನಿಮ್ಗೆ ಹೆಚ್ಚಿನ ಲಾಭ ಸಿಗ್ತೈತಿ, ಹೆಚ್ಚಿನ ಸಾಲ ಸಿಗ್ತೈತಿ. ಆಮೇಲೆ ಈ ಎಲ್ಲ ಜನ ನೋಡಿದ್ರೇನು ಗೊತ್ತಾಗ್ತೈತಿ ಇದು ಎಷ್ಟು ಎತ್ತರಕ್ಕೆ ಬೆಳೆದೈತಿ, ಎಷ್ಟು.
ಯಾಕಂದ್ರೆ ಫ್ರಾಡ್ ಭಾಳ ಆಗ್ತಿದಾವೆ, ಎಲ್ಲ ತಗೊಂಡು ರೊಕ್ಕ ಓಡ್ ಹೋಗುದು ಎಲ್ಲ ಭಾಳ ಆಗ್ತಿರ್ತಾವೆ ಇಂಥವೆಲ್ಲ. ಸೊ ಆ ಒಂದು ನಂಬಿಕೆ ನಿಮ್ಮ ಪರಿವಾರಕ್ಕಿದೆ. ಲಕ್ಷ್ಮೀಬಾಯಿ ಮೇಡಮ್ ಅವರು ಅವರು ಒಂದು ಜನರ ಮೇಲೆ ಗಳಿಸ್ಕೊಂಡಿದ್ದಾರೆ ಅವರು, ಅವ್ರ ಅಧ್ಯಕ್ಷತೆಯಲ್ಲಿ ಒಂದು ಸೊಸೈಟಿ ಆಗ್ತಾ ಇದೆ. ಸೊ ಹಾಗಾಗಿ ಎಲ್ಲರೂ ನೀವು ಒಂದು ಇದು ಅಂದ್ರೆ ನಮ್ಮ ಮಹಿಳೆ ಸಬಲೀಕರಣ ಆಗ ನಮ್ಮ ಮಹಿಳೆಯರು ಇದ್ರಂದ್ರೆ ನಮಗೆ ಖುಷಿ ಆಗತ್ತಪ್ಪ, ಏನು ಬಂದ್ ರೊಕ್ಕ ಇಡ್ಬೋದಪ್ಪ, ಯಾವಾಗ ಬೇಕಾದ್ರೂ ರೊಕ್ಕ ತಕೋಬೋದು, ಇಮಿಡಿಯೇಟ್ ಏನು ಮಕ್ಕಳ ಸಾಲಿಗೆ ಬೇಕು ಹಂಗ ಹಿಂಗ ಅಂದ್ರೆ ಇಮಿಡಿಯೇಟ್ ರೊಕ್ಕ ಕೊಡ್ತಾರೆ ನಿಮಗೆ. ನಮ್ಮ ಸಹಕಾರ ಕ್ಷೇತ್ರ ನಿಂತಿರೋದೇ ಒಂದು ಅಧಿಕಾರ ಇರೋದೇ ಒಂದು ನಿಮ್ಮೆಲ್ಲ ಒಂದು ನಂಬಿಕೆ ಮೇಲೆ. ಸೊ ಹಾಗೆ ಈ ಒಂದು ಇದರಲ್ಲಿ ಈ ಒಂದು ಇದರಲ್ಲಿ ನಮ್ಮ ಇಲಾಖೆಯಿಂದಾಗ್ಲಿ ಸರ್ಕಾರದಿಂದಾಗ್ಲಿ ಏನೇ ಹೆಲ್ಪ್ ಬೇಕಾದ್ರೂ ನಾವು ಸೊಸೈಟಿ ಕೊಡ್ತೀವಂತ ಆಶ್ವಾಸನೆ ಕೊಡ್ತಾ ನನ್ನ ಕರೆದು ಸನ್ಮಾನಿಸೋದಕ್ಕೆ ಎಲ್ರಿಗೂ ನನ್ನ ನಮಸ್ಕಾರ.
ಡಾಕ್ಟರ್ ಅಂಬೇಡ್ಕರ್ ಅವರು ಅವರು ಕಂಡಂತ ಕನಸು. ಅವ್ರು ಹೇಳೋರು, ಒಂದು ಹಳ್ಳಿ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ, ಆಗಿದೆ ಅಂದ್ರೆ ಅದನ್ನ ಹೇಗ್ ಮೌಲ್ಯಮಾಪನ ಮಾಡ್ತೀವಿ ಅಂತಂದ್ರೆ, ಆ ಹಳ್ಳಿಯಲ್ಲಿರುವ ಪ್ರತಿಯೊಬ್ಬ ಮಹಿಳೆಗೆ ಎಷ್ಟು ಗೌರವ ಕೊಡ್ತಾರೆ ನೋಡಿ, ಆಕೆ ಎಷ್ಟು ಅಭಿವೃದ್ಧಿ ಕಂಡಿದ್ದಾಳೆ ನೋಡಿ, ಅದರ ಮೇಲೆ ನಾನು ಒಂದು ಗ್ರಾಮ ಎಷ್ಟು ಅಭಿವೃದ್ಧಿ ಕಂಡಿದೆ ಅಂತ ಮೌಲ್ಯಮಾಪನ ಕೊಡ್ತೀನಿ ಅಂತ ಹೇಳಿದವರು ಡಾಕ್ಟರ್ ಅಂಬೇಡ್ಕರ್ ಅವರು. ಬಹುಶಃ ಅವ್ರು ಕಂಡಂತ ಕನಸನ್ನ ಇವ್ರು ನನ್ಸ್ ಮಾಡ್ತಾ ಇದ್ದಾರೆ ಹೊರತು ಇವ್ರ ಕನಸಲ್ಲ ಇದು, ಇದು ಅಂಬೇಡ್ಕರ್ ಅವ್ರ ಕನಸನ್ನ ಅವ್ರು ನನ್ಸ್ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈ ಕಾರ್ಯಕ್ರಮಕ್ಕೆ ಬಂದಾಗ ಹಲವಾರು ವಿಚಾರಗಳು ವೇದಿಕೆ ಮೇಲೆ ಪೂಜ್ಯರು ಇದ್ದಾರೆ, ಅವ್ರನ್ನ ಆಗಲೇ ನಾನು ಗುಡಿಗೆ ಹೋಗಿ ಅವರ ಆಶೀರ್ವಾದನ ತಗೊಂಡು ಬಂದೆ. ಮತ್ತೊಬ್ಬ ಗುರುಗಳನ್ನ ಇಲ್ಲೇ ನಾನು ವೇದಿಕೆ ಮೇಲೆ ಅವ್ರನ್ನ ನೋಡಿದೆ. ಅವ್ರುಗಳಿಗೆ ನಮಸ್ಕಾರ ಮಾಡಿ ನಾನು ವೇದಿಕೆ ಮೇಲೆ ಕೂತಾಗ ನನ್ನ ವಿಚಾರಗಳು ಮಾತಾಡ್ತಾ ಅವ್ರು ಹೇಳಿದ್ರು, ನೀವು ನಮ್ಮ ಊರಿಗೆ ಬಂದಿದ್ದು ನಮ್ಮ ಭಾಗ್ಯ ಅಂತ ಹೇಳಿದ್ರು. ಗುರುಗಳೇ, ಅದು ನಿಮ್ಮ ದೈವತ್ವ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇಷ್ಟು ದೊಡ್ಡ ಗುರುಗಳು ನೀವೆಲ್ಲ ಅವ್ರಿಗೆ ನಮಸ್ಕಾರ ಮಾಡ್ತೀರಿ, ಅಂತ ಒಬ್ಬ ಗುರುಗಳು ನೀವು ನನ್ನ ಊರಿಗೆ ಬಂದಿದ್ದು ನಮ್ಮ ಪುಣ್ಯ ಅಂತ ಹೇಳ್ತಾರೆ ಅಂತಂದ್ರೆ ನಿಮ್ಮಂಥವ್ರ ಬಾಯಲ್ಲಿ ಹಾಗೆ ಕರೆಸ್ಕೊಳ್ತಾ ಇರೋದು ನನ್ನ ಜನ್ಮದ ಪುಣ್ಯ ಅಂತ ಹೇಳ್ತೀನಿ ಗುರುಗಳೇ. ಅಂಥವ್ರ ಆಶೀರ್ವಾದನ ಪಡೆದಂಥವ್ರು ನೀವೆಲ್ಲರೂ ಧನ್ಯರು ಅಂತ ನಾನು ಹೇಳ್ತೀನಿ. ಹಾಗೇನೆ ಇಲ್ಲಿ ಹಲವಾರು ಮೇಸ್ಟ್ರಿಗೆ ಮತ್ತೆ ಈ ಊರಿನಲ್ಲಿ ಜಾಗ ಕೊಟ್ಟವ್ರಿಗೆ ಎಲ್ಲರಿಗೂ ಸನ್ಮಾನ ಮಾಡ್ತಾ ಇದ್ರಿ. ಸೈನಿಕರು ಕೂಡ ಒಬ್ಬರಿದ್ರು. ಅದರಲ್ಲಿ ಇಬ್ಬರು ನನಗೆ ತುಂಬ ವಿಶೇಷವಾಗಿ ಕಂಡಂಥದ್ದು ಈ ಊರಿನಲ್ಲಿ ಅವರ ಜಾಗವನ್ನು ಕೊಟ್ಟಿದ್ದು. ಅಂತ್ಯ ಸಂಸ್ಕಾರ ನಡೆಯುವಾಗ ಇಲ್ಲಿರುವಂಥ ಜನಕ್ಕೆ ಜಾಗ ಕೊಟ್ಟಿದ್ದು. ಬಹುಶಃ ನಾವು ನೀವು ಎಷ್ಟೋ ಸಿನಿಮಾಗಳಲ್ಲಿ ಬಿಟ್ಬಿಡಿ, ಸಿನಿಮಾಗಳಲ್ಲಿ ಬಹುಶಃ ಕತೆಗಳಿಗೋಸ್ಕರ ಸುಳ್ಳು ಹೇಳಿರ್ಬೋದು, ಆದರೆ ದಿನನಿತ್ಯ ನಾವು ನ್ಯೂಸ್ನಲ್ಲಿ ನೋಡ್ತೀವಲ್ಲ, ನಾವು ಆ ಜಮೀನ ತಗೊಂಡಾಗ ಒಂದು ಲಕ್ಷ ಎರಡು ಲಕ್ಷ ಇರುತ್ತೆ. ಆದ್ರೆ ಆ ಜಮೀನು ಯಾವಾಗ ಹತ್ತು ಕೋಟಿ ಐದು ಕೋಟಿ ಆಗ್ಬಿಡ್ತೋ ಅದರಲ್ಲಿ ಅವರ ತಂದೆ ತಾಯಿಯ ಶವ ಸಂಸ್ಕಾರ ಆಗಿದ್ರೂ ಕೂಡ ಆ ಹೆಣ ತೆಗೆದು ಮಾರ್ಕೊಂಡು ಅಪಾರ್ಟ್ಮೆಂಟ್ ಕಟ್ಟಿರುವಂತ ಎಷ್ಟೋ ಜನ ಮಕ್ಕಳನ್ನ ನಾವು ನೋಡಿದ್ದೀವಿ. ಅಂಥದ್ರ ಮಧ್ಯದಲ್ಲಿ ನಿಮ್ಮ ಜಮೀನನ್ನ ಆ ಶವ ಸಂಸ್ಕಾರಕ್ಕೋಸ್ಕರ ಅವರ ಕಡೆ ಕಾಲದಲ್ಲಿ ಆ ಮಕ್ಕಳಿಗೆ ನೆನಪಾಗಿ ಉಳಿಯುವಂಥ ಆ ಕಾರ್ಯ ಮಾಡಿದಿರಲ್ಲ, ನಿಜಕ್ಕೂ ನಿಮ್ಮ ಊರಿನ ಸರಳತೆ ಮತ್ತೆ ದೊಡ್ಡ ತನ, ದೊಡ್ಡ ಮನಸ್ಸಿರುವಂತ ತೋರಿಸುತ್ತೆ. ಪಾಠ ಕಲಿಸಿದಂಥ ಮೇಷ್ಟ್ರಿಗೆ ಕೂಡ ನೀವು ಸನ್ಮಾನ ಮಾಡಿದ್ರಿ. ನಿಮ್ಮ ಸರಳತೆ ಎಲ್ಲಿ ತೋರಿಸುತ್ತೆ ಗೊತ್ತೇನು? ಜೊತೆಯಲ್ಲಿರುವಂಥ ಎಷ್ಟೋ ಕೆಲಸಗಾರರಿಗೆ ನಾವು ಸಂಬಳ ಕೊಟ್ಟರೆ ದೊಡ್ಡದು ಅಂತ ಅನ್ಕೊಳ್ತಾ ಇರ್ತೀವಿ. ಅಂಥವ್ರನ್ನ ಕರೆದು ನಿಮ್ಮ ಮನೆಯ ಡ್ರೈವರ್ನ ಕರೆದು ಕೂಡ ನೀವು ಸನ್ಮಾನ ಮಾಡಿದ್ರಲ್ಲ, ನಿಮ್ಮ ಸರಳತೆ ತೋರಿಸುತ್ತೆ ಸರ್ ಅಲ್ಲಿ. ಅಂಥವ್ರ ನಿಯತ್ತೆ ನಮಗೆ ದೊಡ್ಡ ಸಂಪತ್ತು. ಅಂಥವ್ರನ್ನ ಸನ್ಮಾನಿಸೋದು, ಅಂಥವ್ರನ್ನ ನೆನಪಿಸಿಕೊಳ್ಳೋದು ಕೂಡ ನಿಮ್ಮ ದೊಡ್ಡತನನ ತೋರಿಸುತ್ತೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ನಿಮ್ಮ ಮುಂದೆ ಒಬ್ಬ ದೊಡ್ಡ ವ್ಯಕ್ತಿ ಕೂತಿದ್ದಾರೆ, ಬೆಳ್ಳುಬ್ಬಿ ಸರ್ ಅವರು. ಅವರ ಪರವಾಗಿ ನಾನು ಹಲವಾರು ಕಾರ್ಯಕ್ರಮಗಳಿಗೆ, ಭಾಷಣಗಳಿಗೆ, ಚುನಾವಣೆ ಸಂದರ್ಭ ಬಹುಶಃ ಎಷ್ಟೋ ಜನ ರಾಜಕಾರಣಿಗಳನ್ನ ನಾವು ದೇಶದಲ್ಲಿ ಕಂಡಿರ್ತೀವಿ. ಅವರ ಸೊಸೆ ಅವ್ರ ಪಕ್ಕದಲ್ಲಿ ಕೂತಿರೋದು.
ಅವ್ರನ್ನ ಬರ್ತಾ ಕೇಳ್ತಾ ಇದ್ದೆ, ನೀವೆಲ್ಲಿರೋದು ಅಂತ. ಎಲ್ಲ ನಾವಿಲ್ಲೇ ಇರೋದು. ಹೌದಾ, ಆದರೆ ಮಕ್ಕಳನ್ನ ಎಲ್ಲಿ ಸ್ಕೂಲಿಗೆ ಕಳಿಸ್ತಾ ಇದ್ದೀರಿ? ಅವರು ಇಲ್ಲೇನೆ. ಹೌದಾ, ಸಾಮಾನ್ಯವಾಗಿ ಶ್ರೀಮಂತರು ಇರೋದು ಮಾತ್ರ ಇಲ್ಲಿ ಓಟ್ಗೆ ಹಾಕ್ಸ್ಕೊಳಕ್ಕೆ, ಅವ್ರಿಗೆ ಏನೇ ಬೇಕು ಅಂದ್ರೂ ದೊಡ್ಡ ಸಿಟಿಗೆ ಹೋಗ್ತಾರೆ, ನೀವು ಮಕ್ಕಳನ್ನ ಇಲ್ಲೇ ಓದಿಸ್ತಾ ಇದ್ದೀರಾ ಅಂತ ಕೇಳಿದೆ. ಹೌದು, ಇಲ್ಲೇ ಓದಿಸ್ತಾ ಇದ್ದೀವಿ, ನಾವೇ ಕಟ್ಟಿರೋ ಶಾಲೆ ಅದು, ಹಾಗಾಗಿ ನಮ್ಮ ಮಕ್ಕಳು ಇಲ್ಲೇ ಓದ್ತಾ ಇದ್ದಾರೆ ಅಂತ ಹೇಳಿದ್ರು. ಅದು ನಿಜವಾಗ್ಲೂ ನನಗೆ ತುಂಬ ವಿಶೇಷ ಅಂತ ಅನಿಸಿತ್ತು. ಸಾಮಾನ್ಯವಾಗಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಹಾಸ್ಪಿಟಲ್ ಕಳಿಸ್ತಾರ್ರಿ, ಆದ್ರೆ ಅವ್ರಿಗೆ ಮೈಯಾಗ ಆರಾಮಿಲ್ಲ ಅಂದ್ರೆ ಬೆಂಗಳೂರಿಗೆ ಓಡ್ತಾರೆ. ತಾಯಿಯ ಮಕ್ಕಳು ನಾವೆಲ್ಲ ಎಂದು ಒಂದೇ, ಸತ್ಯವ ಹೇಳುವೆ ಎಂದಿಗೂ ನೀವೇ ತಾಯಿ ತಂದೆ. ಸುಖ ಸಂತೋಷ ಇರಲಿ ಬದುಕಿನ್ನೇಕೆ ಎನ್ನುವ, ಬರಿ ನೋವಂದೇ ಕೊಡಲಿ, ನಗುತ್ತಾ ನಗುತ್ತಾ ದಿನ ಬಾಳುವ ಆಸೆ. ಕನ್ನಡ ತಾಯಿಯ ಮಕ್ಕಳು ನಾವೆಲ್ಲ ಎಂದು ಒಂದೇ, ಸತ್ಯವ ಹೇಳುವೆ ಎಂದಿಗೂ ನೀವೇ ತಾಯಿ ತಂದೆ.
ಎಂಟು ಗಂಟೆ ಕುಲ್ಲ ಆಕತಿ, ಆರಾಮ್ ಇಲ್ಲೇ ಮಾಡ್ರಿ ಕಾರ್ಯಕ್ರಮ ಅಂತ ಹೇಳಿದೆ ನಾನು. ಆ ಪ್ರಕಾರ ವರುಣ ದೇವನಿಗೆ ನಾವು ಧನ್ಯವಾದ ಹೇಳಬೇಕು, ಸೂರ್ಯದೇವನಿಗೆ ಧನ್ಯವಾದಗಳನ್ನು ಹೇಳಬೇಕು ನಾವು. ಅಂದ್ರೆ ಆಗೋದಿಲ್ಲ ಅಂತಕ್ಕಂಥದ್ದು ಆಗತ್ತಲ್ಲ, ಇದೇ ಪವಾಡ, ಇದೇ ಪವಾಡ. ಇದು ಯಾರಿಂದ ಆಯ್ತು? ಆ ಸಹೋದರಿ ಶ್ರುತಿ ಅವ್ರಿಗೆ ಕೊಲ್ಲಾಕ್ ಬರ್ಬೇಕಾಗಿತ್ತು, ಅದಕ್ಕೆ ಆ ವರುಣ ದೇವ ಪಂಚಮಹಾಭೂತಗಳು ಆಶೀರ್ವಾದ ಮಾಡ್ಯಾವ. ಆ ಸು ಗುರುಗಳ ಆಶೀರ್ವಾದ ಆಗೈತೆ ತಿಳ್ಕೊಂಡು ಅವ್ರು ಅಲ್ಲಿಂದ ಬಂದು ಇವತ್ತು ನಿಮಗೆಲ್ಲ ನಿಮ್ಮ ಜೊತೆ ನಿಮ್ಮ ನೋಡುವಂತಹದ್ದು, ನಮಗೆ ನಿಮಗೆ ಭೇಟಿ ಆಗುವಂತಹದ್ದು, ಒಳ್ಳೆ ಮಾತುಗಳನ್ನು ಹೇಳುವಂತ ಅವಕಾಶ ಕೊಟ್ಟಿದ್ದು ಆ ದೇವರ ವರ, ದೇವತೆಯ ವರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರತಿಯೊಂದು ಒಂದು ಹುಲ್ಲು ಕಡ್ಡಿ ಆಗಬೇಕಾದ್ರೂ ಕೂಡ ಆ ದೇವರ ವರ ಬೇಕಾದಕ್ಕೆ ವರ ಬೇಕು. ಸುಮ್ಮನೆ ಇಲ್ಲ, ಭೂಮಿ ಇರಂಗಿಲ್ಲ. ಎಷ್ಟೋ ಜನ ಕರೋನಾ ಬಂದ ಸತ್ತೋಗ್ಯಾರಲ್ಲ, ನಾವು ಅದೇ ಇಲ್ಲ, ಇದೇ ವರ ದೇವರದ್ದು, ಮತ್ತೇನು ವರ ಅದು. ಹೀಗಾಗಿ ಆ ಒಂದು ಸಂದರ್ಭದಲ್ಲಿ ವಿನಂತಿಗೆ ಹೋಗೊಟ್ಟು ಕೊಲ್ಲಾರದ ನಮ್ಮ ಕ್ಷೇತ್ರಕ್ಕೆ ಬಸವನ ಬಾಗೇವಾಡಿ ಅನ್ನ ಬಸವನವರ ಜನ್ಮಸ್ಥಳದ ಕ್ಷೇತ್ರ ಇದು. ಇಲ್ಲಿ ಹುಟ್ಟಿ ಕಲ್ಯಾಣಕ್ಕೆ ಹೋಗಿ ಕ್ರಾಂತಿ ಮಾಡಿರ್ತಕ್ಕಂಥ ಅನ್ನ ಬಸವನವರ ಪುಣ್ಯ ಭೂಮಿಗೆ ಬಂದು ಇಲ್ಲಿ ಭಾಗವಹಿಸಿ ನಮ್ಮೆಲ್ಲರ ಮನ ಮನಸ್ಸಿಗೆ ಆನಂದ ಕೊಟ್ಟಿರ್ತಕ್ಕಂಥ ಸಹೋದರಿ ಶ್ರುತಿ ಮೇಡಮ್ ಅವರೇ, ಹಾಗೂ ಈ ಬ್ಯಾಂಕಿನ ಅಧ್ಯಕ್ಷಣಿ ನಮ್ಮ ಸೊಸೆಯಾಗಿರ್ತಕ್ಕಂಥ ಲಕ್ಷ್ಮೀ ಚಂದ್ರಶೇಖರ್ ಬೆಳುಬ್ಬಿ ಅವರೇ, ಹಾಗೂ ಈ ಕಾರ್ಯಕ್ರಮದ ಜ್ಯೋತಿಯನ್ನು ಬೆಳಗಲು ಬಂದಂತ ನಮ್ಮ ಸಹೋದರರು ಮುರುಗೇಶನ ದೊಡ್ಡ ಸಹೋದರರು, ಸಣ್ಣ ಸಹೋದರರು, ನಮ್ಗಿಂತ ಸಣ್ಣವ್ರ ಹತ್ತ ತೋರಿಸೋರಿಲ್ಲ. ನನಗೀಗ ಎಪ್ಪತ್ತೆರಡನೇ ವರ್ಷ, ಅವ್ರಿಗೆ ಅರವತ್ತು ವರ್ಷಕ್ಕೆ ಬಂದವ್ರು ಅಣ್ಣಾರು ಮುರುಗೇಶ್ ನಿರಾಣಿ ಅವ್ರಿಗೆ. ಅಂದ್ರೆ ಅಲ್ಲಿಂದ ನಾ ಪಂಚಾಯತಿ ಚೇರ್ಮನ್ ಇದ್ದಾಗ ಕೇಳ್ತಾ ನಮಗ ಅವ್ರಿಗೆ ಒಂದು ಸಕ್ಕರೆ ಕಾರ್ಖಾನೆ ಮಾಡ್ರಿ ಅಣ್ಣಾರ ಅಂತ ಅವ್ರಿಗೆ ಬರೋರು. ಅವ್ರು ಬೀಳಿಗೆಗೆ ಒಂದು ಕಾರ್ಖಾನೆ ಎಲ್ಲ ಒಂದು ಇಡೀ ದೇಶದಾಗ ದೊಡ್ಡ ಕಾರ್ಖಾನೆ ಒಬ್ಬ ಉದ್ಯೋಗಪತಿ ಯಾರಾದ್ರೂ ಇದ್ರೆ ಅದು ಮುರುಗೇಶ್ ನಿರಾಣಿ ಕುಟುಂಬ ಅಂತಕ್ಕಂಥದ್ದು ಬರೀಬಾರ್ದು. ಇವತ್ತು ದೇಶದೊಳಗೂ ದೊಡ್ಡ ಸಕ್ಕರೆ ಉದ್ಯಮ ಅವರು, ಅಷ್ಟು ಸಕ್ಕರೆ ಕಾರ್ಖಾನೆ ಯಾರೂ ಇಲ್ಲ.
ಸುಮ್ಮನೆ ಒಂದು ಐನೂರು ಟನ್ನಿಂದ ಹಾಕಿದ್ರಿಲ್ಲ ಅವ್ರು ಮೊದಲು ಮುದೋಳ್ಕದ. ಅವಾಗ ನಮ್ಗೆ ಹೇಳ್ತಾನೆ ಅವ್ರು, ನೀವೊಂದು ಮಾಡಿದ್ರೆ ನನಗೇನು ನಾ ಒಬ್ಬನ ಮನ್ಯಾಗ ಏನು ಮಾಡಕ್ ಹಾಕಿದ್ದಿಲ್ಲ ಅವಾಗ. ಈಗ ನಮ್ಮ ಮಗ ಅದು ಪ್ರಯತ್ನ ಮಾಡಕತ್ತಾನ, ಇನ್ನೂ ಅದು ಮುಂದಿನ ವರ್ಷ ಆಗತ್ತೆ ನೋಡ್ಬೇಕು. ಅವ್ರದೆಲ್ಲ ಆಶೀರ್ವಾದದಿಂದ ಅದು ಒಂದು ಮುಗಿ ಹಂತಕ್ಕೆ ಬಂದೈತೆ ಆ ಕಾರ್ಖಾನೆ. ಅವಾಗ ಕನಸು ಕಂಡಿದ್ದದು ಪಂಚಾಯತಿ ಚೇರ್ಮನ್ ಎಂಬತ್ತೇಳರಾಗ. ಆದ್ರೆ ಅವರು ಇವತ್ತು ಉದ್ಯೋಗಪತಿ ಆಗಿದಾರ. ಅವರ ಸಹೋದರರು ಮೃಗೇಶ್ ಹನುಮಂತ್ ನಿರಾಣಿ ಅವರು ಕೂಡ ಅವರು ಚುನಾವಣೆಗೆ ಈ ಸ್ಥಳೀಯ ಸಂಸ್ಥೆ ಚುನಾವಣೆ ನಿಂದಿರ್ಬೇಕಂತ ಬಂದಿದ್ರು. ಆ ಟಿಕೆಟ್ ಜಿ ಎಸ್ ನಾವ್ ಫಿಕ್ಸ್ ಆಗಿತ್ತು ಅವಾಗ. ಸಾಕಂತ ಸುಮ್ ಕೂತಿದ್ರು ಅವರು ಸಂಘ ಮಲ್ಲೇಶ್ವರಂ ಆಫೀಸ್ನಾಗ. ನಾನು ಹೋಗಿ ಅವ್ರಿಗೆ ಹೇಳಿದೆ, ಇದು ಹೋಗೈತೆ ಹೋಗಿ ಬಿಡ್ರಿ, ಇನ್ನೊಂದು ನಾಲ್ಕೈದು ತಿಂಗಳಿಗೆ ಈ ಗ್ರಾಜುಯೇಟ್ ಚುನಾವಣೆ ಬರ್ತೈತೆ, ಅದು ನಾಲ್ಕು ಜಿಲ್ಲಾದೈತಿ, ನಿಮ್ಮ ಕೈಯಾಗ ಜನ ಅದಾರ, ದುಡ್ಡು ಐತಿ, ನಿಮ್ಗೆ ನೀಗತೈತಿ, ಮಾಡ್ರಿ ಅಂತ ಹೇಳಿದೆ ನಾನು ಅವ್ರಿಗೆಲ್ಲ. ಆ ಸಿದ್ದು ಸೌದಿ ನಾವು ಕೂಡ ವಿನಂತಿ ಮಾಡಿದ್ವಿ ಅಲ್ಲಿ, ಅವ್ರು ಎಲ್ಲ ನಾಲ್ಕು ಜಿಲ್ಲಾದ ಹೆಂಗೆ ಮಾಡುದು ಅಂತಂದ್ರೆ ಅವ್ರು ಏನ್ ಚಿಂತೆ ಮಾಡಬೇಡ್ರಿ, ಹೂ ಅಂದ್ ಬಿಡ್ರಿ ಅಂದೇವು. ಆವಾಗ ಸಂತೋಷ ಅವ್ರ ಕಡೆ ಇದು ಮಾಡಿ ಅವ್ರನ್ನ ಅಭ್ಯರ್ಥಿ ಘೋಷಣೆ ಮಾಡಿದ ಸಂತೋಷ ಅವ್ರು. ಆರು ತಿಂಗಳ ನಂತರ ಆರ್ಸ್ ಬಂದವ್ರು ಈಗ ಒಮ್ಮೆ ಸೋತಿಲ್ಲ ಅವರು, ಹೊಳ್ಳಿ ಮತ್ತೆ ಎಮ್ ಎಲ್ ಸಿ ಆಗಿ ಬಂದಿರತಕ್ಕಂಥ ಇವತ್ತಿನ ಎಮ್ ಎಲ್ ಸಿ ಮತ್ತು ನಮ್ಮ ಕುಟುಂಬದ ಸದಸ್ಯರಾಗಿರ್ತಕ್ಕಂಥ ಹನುಮಂತ್ ನಿರಾಣಿ ಅವರೇ ಹಾಗೂ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು. ಇವತ್ತು ನಾನು ಒಂಬತ್ತು ವರ್ಷ ಜಿಲ್ಲಾ ಅಧ್ಯಕ್ಷ ಆಗಿನಿ ಈ ಜಿಲ್ಲೆ ಒಳಗೆ. ಯಾವಾಗ ಯಾವಾಗ ಅಧಿಕಾರ ಇಲ್ಲ ಅವಾಗ ನನ್ನ ಕೋಳಿ ಕಟ್ತಿದ್ರು ಬಿಜೆಪಿ ಜಿಲ್ಲಾ ಅಧ್ಯಕ್ಷ. ಹೋರಾಟ ಮಾಡಿ ಪಕ್ಷ ಪಡಿಸಿದ್ದೇವೆ. ಇವತ್ತು ಅವರು ಕೂಡ ಅಧಿಕಾರ ಇಲ್ಲ, ಕರ್ನಾಟಕದಲ್ಲಿ ಬಿಜೆಪಿ ಅಧಿಕಾರ ಇಲ್ಲ, ಕೇಂದ್ರದಲ್ಲಿ ಅಧಿಕಾರ ಐತಿ. ಇವತ್ತು ಕೂಡ ಬಹಳ ಉತ್ಸುಕತೆಯಿಂದ ಒಬ್ಬ ಈ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ಗುರುಲಿಂಗಪ್ಪನ ಅಂಗಡಿ ಅವರೇ, ನಮ್ಮ ಗುರುಗಳು ಜಾಧವ್ ಗುರುಗಳು, ಅವರು ಗುರುಗಳು ಅಂತ ಹೇಳಿದ್ರೆ ಮಾಡಕ್ ಕರೆದಾಗ ಹಿಂದೂ ಮುಸ್ಲಿಂ ಎಲ್ಲರೂ ಬಂದಿರ್ ನೀವೆಲ್ಲ, ಹಿಂದೂ ಮುಸ್ಲಿಂ ಎಲ್ಲರೂ ಬಂದ್ರು ಇದ್ದ ಎಮ್ ಎಲ್ ಎ ಬ್ರಿಡ್ಜ್ ಆಗುದಿಲ್ಲ ಅಂತ ಹೇಳಿದ್ರೆ ನಮಗೆಲ್ಲ. ಅವಾಗ ಮನಗುಳಿಗೌಡರು ಮೂವತ್ತು ವರ್ಷ ಎಮ್ ಎಲ್ ಎ ಇಂಥ ಬ್ರಿಡ್ಜ್ ಆಗತ್ತಾ? ವಿಧಾನಸೌಧ ನಾಲ್ಕು ಸಲ ಮಾಡಿದ್ರು ಬ್ರಿಡ್ಜ್ ಆಗೋದಿಲ್ಲ, ಹುಚ್ಚದ ಬೆಳ್ಳುಬ್ಬಿ ಕೂಗಿ ಹೋಗ್ಕನತ್ತಂದ್ರ ಅವಾಗ. ಅವಾಗ ನನ್ನ ಮಾತಿಗೆ ಬೆಲೆ ಕೊಟ್ಟವ್ರು ಇಡೀ ಕೋಲಾರದ ಹಿಂದೂ ಮುಸ್ಲಿಂ ಜನ ಎಲ್ಲ, ಹರಿಜನರು ಗಿರಿಜನರು ಎಲ್ಲರೂ ಬಂದ್ರಿ. ಆ ನಡು ಒಂದ್ ಎರಡ್ ಮೂರು ಸಾರಿ ಯಾಕೋ ಬೇರೆ ಕಡೆ ಹೋಟ್ ಹಾಕಿದ್ರೆ ನನಗೆ ಸಿಟ್ಟಿಲ್ಲ, ಸಿಟ್ಟಿಲ್ಲ ನನಗೆ. ಯಾಕಂದ್ರೆ ನನಗೆ ಒಮ್ಮೆ ಹಾಕಿರಲ್ಲ, ಪಂಚಾಯತ್ ಚೇರ್ಮನ್ ಮಾಡ್ರಿ, ಪ್ರಧಾನ ಮಾಡಿರಿ, ಎರಡ್ ಸಲ ಎಮ್ ಎಲ್ ಎ ಮಾಡಿರಿ, ಸಣ್ಣ ಸಣ್ಣ ಟೈಮ್ ಇದ್ರು ಎರಡ್ ಸಲ ಮಂತ್ರಿ ಮಾಡಿರಿ. ಇದಕ್ಕೆ ನನ್ನ ಪಕ್ಷದ ನಾಯಕರು, ಹಿರಿಯರು, ವಿಶೇಷವಾಗಿ ಹುಟ್ಟಿದ ಊರ, ಕ್ಷೇತ್ರ, ಜಿಲ್ಲೆ, ರಾಜ್ಯ, ಆಮೇಲೆ ದೇಶ, ಇದನ್ನು ನಮಗೆ ಕಲಿಸಿರ್ತಕ್ಕಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಅದು ನೂರು ವರ್ಷ ಗತಿ ಇವತ್ತು ಹುಟ್ಟೋದು. ಆ ನೂರು ವರ್ಷ ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಪಡೆಯ ಐದು ಹದಿನೈದು ವರ್ಷ ಆ ಶಾಖೆಯನ್ನು ನಡೆಸಿರ್ತಕ್ಕಂಥ ವ್ಯಕ್ತಿ ನಾವು. ಮೊನ್ನೆ ಮಹಾಬಲೇಶ್ವರದಾಗ ಆ ಶಾಖೆ ನಡೆಸಿದ್ರು ಗುರುಲಿಂಗಪ್ಪ ನಾವು ಸೇರಿ, ಅವ್ರು ಗುರುಪೂರ್ಣಿಮೆ ಅಂತ ಅವ್ರು ಗುರುಪೂರ್ಣಿಮೆ ಅಲ್ಲಿನೂ ಕೂಡ ನಡೆಸಿದೀವಿ ನಾವು. ಮಹಾಬಲೇಶ್ವರ ಕೃಷ್ಣಾದಿ ಉಗಮ ಸ್ಥಾನಕ್ಕೆ ವರ್ಷ ಪೂಜಾಕ್ ಹೋಗ್ತೀವಿ ನಾವು ಅಲ್ಲಿ. ಅಂದ್ರೆ ಬರೀ ಕಾವೇರಿನ ಒಂದೇ ಅಲ್ಲ, ಕಾವೇರಿಗೆ ಅವ್ರಿಗೆ ತಂದ್ರೆ ಕೃಷ್ಣ ನಮಗದು. ಕೃಷ್ಣ ನೀರು ಎಷ್ಟು ಮಂದಿ ಕುಡ್ತೀವಿ? ಉತ್ತರ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಇಷ್ಟು ಮಂದಿ ನೀರು ಕುಡಿತೀವಿ. ಕೃಷ್ಣನ ಗೊತ್ತಿಲ್ಲ ಅಂತಂದ್ರೆ ಹೆಂಗಿದು? ಅದಕ್ಕೆ ಮೊನ್ನೆ ಕೇಳಿದೆ ನಾನು, ಕೃಷ್ಣಾ ನದಿಗೆ ನೀರು ಹೊಳಿ ಬರ್ಬೇಕಾದ್ರೆ ಯಾವ ಮಳೆ ಆಗ್ಬೇಕಂತ ಕೇಳಿದೆ. ಯಾರಿಗೂ ಗೊತ್ತಿಲ್ಲ, ಒಂದಿಬ್ರು ಹೇಳಿದ್ರು ಅದನ್ನ. ಯಾವ ಮಳೆ ಆದ್ರೆ ಕೃಷ್ಣಾ ನದಿ ಹೊಳಿ ಬರ್ತೈತೆ ಅಂತ ಗೊತ್ತೇ ಇಲ್ಲ.
ಆ ಮಿರ್ಗಾಮಳೆ ಕೂಡ ಕೋಳಿ ತುಳಿದು ಗೊತ್ತಾಕೈತಿ. ಕೋಳಿ ಏ ಅದನ್ನ ನೆನ್ಪಿಟ್ಟಿರ್ತೀರಲ್ಲ, ಏ ಜೂನ್ ಸಾತ್ ಮತ್ಲೆ ಜೂನ್ ಸಾತ್ ಮತ್ಲೆ ಕೋಳಿ ಎಲ್ಲದ ನೋಡ್ಲೆ, ಜವಾರಿ ಕೋಳಿ ಎಲ್ಲದ ನೋಡ್ಲೆ, ಯಾವ ಮಡಿಗೆ ಚಲೋ ಮಾಡ್ತಾನೆ ನೋಡ್ಲೆ, ಎಲ್ಲಿ ಕೂತು ಮಾಡೋನು ಹೆಂಗ್ ಮಾಡೋನು ಪ್ಲಾನ್ ಆದ್ರೂ ಮಾಡ್ತೀವಿ. ಆದ್ರೆ ಕೃಷ್ಣಾ ನದಿಗೆ ಮೃಗಾಮಳಿ ಇಂದ ಹೊಳಿ ಬರ್ತೈತೆ ಅನ್ನೋದು ಗೊತ್ತಿಲ್ಲ ನಮಗೆಲ್ಲ. ಮಹಾಬಲೇಶ್ವರಿ ಬೆಟ್ಟಕ್ಕೆ ಏಳು ಜೂನ್ ಸಾತಕ್ಕೆ ಏಳು ಆಗತೈತೆ, ಹತ್ತು ವರ್ಷದಾಗ ಒಂದ್ಸಲ ಆಗೋದಿಲ್ಲ. ಅವಾಗ ಜುಲೈದಾಗ ಹೊಳಿ ಬರ್ತೈತೆ ಅಷ್ಟೇ. ಇಂಥ ಜಾಗದಾಗ ಹುಟ್ಟಿವಿ ನಾವು. ಅವು ನೀರರ ಎಂತಾವು, ಕೃಷ್ಣಾ ನದಿ ನೀರಲ್ಲವು ಔಷಧ, ಔಷಧದು. ಸಹ್ಯಾದ್ರಿ ಬೆಟ್ಟ, ಹಿಮಾಲಯದಲ್ಲಿರ್ತಕ್ಕಂಥ ಎಲ್ಲ ಔಷಧೀಯ ಸಸ್ಯಗಳು ಸಹ್ಯಾದ್ರಿ ಬೆಟ್ಟದಾಗ ಅದಾವ ಅಲ್ಲಿ. ಅವು ಈ ನೀರಾಗ ಹರ್ಕೊಂಡ್ ಬರ್ತಾವ. ನೀರು ಕುಡಿದು ಬೆಳೆದೇವ್ ನಾವು, ನೀರು ಕುಡಿದು ಬೆಳೆದೇವ್ ನಾವು, ಆ ಮಣ್ಣು ತಿಂದು ಬೆಳೆದೇವ್ ನಾವು, ಆ ಮಣ್ಣು ತಿಂದು ಬೆಳೆದೇವ್ ನಾವು. ಧನ್ಯ ಹೌದಲ್ಲ ನಾವು? ಅದಕ್ಕೊಮ್ಮೆ ಪೂಜೆ ಮಾಡ್ಬೇಕಿಲ್ಲ ನಾವು. ಅದಕ್ಕೆ ವಿಶೇಷವಾಗಿ ನಾ ಯಾಕೆ ಹೆಣ್ಮಕ್ಳಿಗೆ ಹೇಳಕತ್ತೀನಿ ಅಂದ್ರೆ, ಖಡ್ಗಾರ ಹುಣ್ಣಿಗೆ ಹೊಳಿಗೆ ಇಲ್ಲಿ ಪೂಜೆ ಮಾಡ್ತೀವಿ ನಾವು, ವರ್ಷ ಮಾಡ್ತೀವಿ ನಾವು. ಎಲ್ಲರೂ ಮನೆ ಕಡಬ ತಗೊಂಡು ಹೋಗಿ ಹೊಳಿಗಂಗ ಉಡಿ ತುಂಬ ಕೆಲಸ ನಾವು ಮಾಡ್ತೀವಿ. ಅದನ್ನ ಮಹಾಬಲೇಶ್ವರಕ್ಕೆ ಹೋಗಿ ಮಾಡ್ಬೇಕು ಅಂತ ನಾನು ವಿನಂತಿ. ಈಗಾಗಲೇ ಬಹಳ ಮಂದಿ ನೋಡಿ ಬಂದೀರಿ ಈ ಒಂದು ಇಪ್ಪತ್ತು ವರ್ಷದೊಳಗ. ಅಲ್ಲಿ ಹೋದ ಮಾಡಿದ್ರು ಕೂಡ ಕೃಷ್ಣ ನಮ್ಮ ಉಸಿರಾಗಿರ್ಬೇಕಾಗೈತೆ, ಕೃಷ್ಣ ನಮ್ಮ ಉಸಿರಾಗಬೇಕಾಗೈತೆ. ಅಂದಾಗ ಆ ನಮ್ಮ ಬದುಕು ಸಾರ್ಥಕ ಆಗತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತು ಈ ಬ್ಯಾಂಕಿನ ಬಗ್ಗೆ ಹನುಮಂತ ನಿರಾಣಿ ಅವರು ಬಹಳ ಮಾರ್ಮಿಕವಾಗಿ ಮಾತನಾಡಿದ್ದಾರೆ. ಹೆಣ್ಮಕ್ಳದೇ ಒಂದು ಬ್ಯಾಂಕ್ ಇಲ್ಲಿ ಆಗೈತೆ ಅಂತ ಹೇಳಿದ್ರೆ ಮನ್ಯಾಗ ಉಳಿತಾಯ ಮಾಡ್ತಕ್ಕಂಥದ್ದು ಶಕ್ತಿ ಗಂಡ್ಮಕ್ಳಿಗೆ ಇರಂಗಿಲ್ಲ. ನನಗಂತೂ ಗೊತ್ತಿಲ್ಲ, ನಾ ಸಾಲ ಕಂಬಿದ್ರೆ ಸಾಲ ತಂದು ಖರ್ಚು ಮಾಡಿ ಮತ್ತೆ ಸಂಜೆಗೆ ಸಾಲ ಕೇಳೋಣ, ಲೆಕ್ಕನ ಮಾಡಕ್ ಬರಂಗಿಲ್ಲ ನನಗೆ. ನಾವು ಹತ್ತು ಸಾವಿರ ರೊಕ್ಕ ಒಂದ್ ಸಾವಿರ ಕೊಟ್ಬಿಟ್ಟಿನಿ ನಾನು, ಏನ್ ಅವಾಗ ರೊಕ್ಕ ಎಣ್ಸಕ್ ಬರಂಗಿಲ್ಲ ಅಂತ ಎಣ್ಸುದೇ ಇಲ್ಲ ನಾನು. ನಾನು ಗಣಿತದಾಗ ದಡ ಸುಳ್ಳು ಭಾಳ. ಸುಮ್ ಮೂವತ್ತೈದು ಒಂದು ಪಾಸ್ ಹಾಕಿದ್ದೆ, ಇಪ್ಪತ್ತು ಭೂಮಿತಿಗೆ ಒಂದು ಇಪ್ಪತ್ತೈದು ಇಪ್ಪತ್ತು ಮಾರ್ಕ್ಸ್ ತಗೋತಿದ್ದೆ. ಒಂದು ಒಂದು ಯಾವ್ದಾರ ಲೆಕ್ಕ ಮಾಡಿ ಮೂವತ್ತೈದು ಮಾರ್ಕ್ಸ್ ತಗೊಂಡು ಪಾಸ್ ಆಗಿಲ್ಲ ನಾನು. ಗಣಿತ ಭಾಳ ದೊಡ್ಡ ಸರ್ಗೆಲ್ಲ ಗೊತ್ತೈತೆ ನಮ್ಮ ಸರ್ಗೆಲ್ಲ. ಹಿಂಗಾಗಿ ಲೆಕ್ಕ ಮಾಡಿದ್ರೆ ಅದಕ್ಕಂತ ರಾಜಕಾರಣಿ ಆಗಿಂದ. ರಾಜಕಾರಣ ಮಾಡಿ ಲೆಕ್ಕ ಮಾಡಿದ್ರೆ ಹುಚ್ಚ ಹಿಡಿತೈತೆ, ಅದು ಹುಚ್ಚ ಹಿಡಿತೈತೆ. ಅದಕ್ಕೆ ಧೈರ್ಯ ಬೇಕು ಭಾಳ, ಅದಕ್ಕೆ ಧೈರ್ಯ ಬೇಕು. ಅದಕ್ಕೆ ಎದೆ ಎದೆ ಹುಡ್ಕೋಬಾರ್ದು. ಅದಕ್ಕೆ ರಾಜಕಾರಣ ವ್ಯವಸ್ಥೆ ಹೆಂಗೈತೆ, ಹಿಂಗೆ ಇರಬಾರ್ದು ರಾಜಕಾರಣ, ಹಿಂಗೆ ಇರಬಾರ್ದು. ಏನ್ ಮಾಡೋದು, ಎಪ್ಪತ್ತು ಎಂಬತ್ತು ವರ್ಷ ಹೋದ್ ಮೋದಿ ಅವ್ರು ಬರ್ತಾರೆ, ಪ್ರಜಾಪ್ರಭುತ್ವ ಗೊತ್ತಿಲ್ಲ ಯಾರಿಗೆ. ವಾಜಪೇಯಿ ಅವ್ರು ಬರ್ತಾರೆ, ಪ್ರಜಾಪ್ರಭುತ್ವ ಗೊತ್ತಿಲ್ಲ ಯಾರಿಗೆ. ಭಾರತ ಭಾರತೀಯ ಜನಸಂಘಕ್ಕೆ ಮಾತ್ರ ಗೊತ್ತಿತ್ತು. ಇವತ್ತದು ಪ್ರತಿ ರಂಗದಲ್ಲೂ ಕೂಡ ಪ್ರತಿ ಮನೆ ಮನೆಗೆ ರಾಜಕೀಯ ಇವತ್ತು ಗೊತ್ತಾಗೈತೆ, ಬಹಳ ಚಲೋ ಇವತ್ತು. ಅದು ಹನ್ನೊಂದು ವರ್ಷ ಈ ದೇಶವನ್ನು ಆಳಿರ್ತಕ್ಕಂಥ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಮ್ಮ ದೇಶಕ್ಕಟ್ಟ ಸೀಮಿತವಾಗಿಲ್ಲ, ಇಡೀ ಜಗತ್ತಿನ ನಾಯಕ ಯಾರು ಇದ್ರ ಅದು ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಂತಕ್ಕಂಥ ಮಾತನ್ನು ಮರಿಬಾರ್ದು ನಾವು ಯಾರು ಕೂಡ. ನಾನು ಬೆಳಗ್ಗೆ ಟಿವಿ ನೋಡಿದೆ, ಮತ್ತೆ ಆ ಪ್ರಧಾನಮಂತ್ರಿಗಳ ಬೆಂಗಾವಲು ಇರ್ತಕ್ಕಂಥ ಒಂದು ಎಸ್ ಪಿ ಜಿ ಅಂತ ಪಡೆ, ಸ್ಪೆಷಲ್ Special special protection group, S P G ಅಂತ ಕರೀತಾರೆ. ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ ಅಂದ್ರೆ ಪ್ರಧಾನಮಂತ್ರಿಗಳನ್ನ ಕಾಯುವಂತ ಒಂದು ದೊಡ್ಡ ಗ್ರೂಪ್ ಅದು. ಅದು ಇಲ್ಲಿವರೆಗೆ ಗಂಡು ಮಕ್ಕಳು ಇದ್ರು ಎಲ್ಲರೂ. ಅವ್ರಿಗೆ ಭಾರಿ ಟ್ರೈನಿಂಗ್ ಕೊಡ್ತಾರೆ ಮಿಲಿಟರಿ ಒಳಗ. ಅವ್ರೊಂದು ಇಪ್ಪತ್ತು ಮಂದಿ ಇರ್ತಾರೆ. ಪ್ರಧಾನಮಂತ್ರಿ ಕರಿ ಡ್ರೆಸ್ ಹಾಕಿರ್ತಾರೆ ನೋಡ್ರಿ, ಕೈಯಾಗ ಬ್ಯಾಗ್ ಚಸ್ಮಾ ಇರ್ತಾವ. ಅವ್ರು ಎಷ್ಟ ಎಕ್ಸ್ಪರ್ಟ್ ಇರ್ತಾರ ಅಂತ ಹೇಳಿದ್ರೆ ಸುತ್ತ ನೀವು ಬೇಕಾದಷ್ಟು ಬರ್ಲಿ, ಆ ಪ್ರಧಾನಮಂತ್ರಿ ಒಂದು ಕೂದಲು ಕೊಂಕ ಹಾಕಿ ಅಂತ ಟ್ರೈನಿಂಗ್ ಅವ್ರಿಗೆ ಇರ್ತೈತ. ಪ್ರಥಮ ಬಾರಿಗೆ ಮೊನ್ನೆ ಪ್ರಧಾನಮಂತ್ರಿ ಇಂಗ್ಲೆಂಡ್ಗೆ ಹೋದ್ರು. ಅವಾಗ ಒಬ್ಬ ಹೆಣ್ಣು ಮಗಳು ಎಸ್ ಪಿ ಜಿ ಮುಖಂಡ ಆಗಿದ್ದಾಳ. ಪ್ರಧಾನಮಂತ್ರಿ ಹಿಂದೆ ಇರ್ತಾರೆ, ಬೆಳಗ್ಗೆ ಟಿವಿಯಾಗ ತೋರ್ಸ್ಯಾರ ಅವ್ರು. ಅದು ಮಣಿಪುರದಾಗ ಆಕಿ ಅದೋಶಿ ಓಶಿನ ಹೆಸರೈತಿ, ಅದೋಶಿ ಓಶಿನ ಹೆಸರೈತಿ. ಫಸ್ಟ್ ಅದು ಮೊದಲನೇ ಬಾರಿ ಹೆಣ್ಣು ಮಗಳು ಪ್ರಧಾನಮಂತ್ರಿ ಕಾಯಕತ್ತಾಳ ಈ ದೇಶದಾಗ. ಅವತ್ತಿಲ್ಲಿ ಬ್ಯಾಂಕ್ ಉದ್ಘಾಟನೆ ಆಗಾಕತೈತಿ. ಇದು ಯೋಗ ಯೋಗ ಇದು ಪ್ರಧಾನಮಂತ್ರಿ ಮೋದಿ ಅವರ ಕನಸ ಇದು, ಹೆಣ್ಣು ಮಕ್ಕಳು ಎಲ್ಲ ರಂಗದಾಗ ಬರಬೇಕು ಅಂತಕ್ಕಂಥ. ಸುನೀತಾ ವಿಲಿಯಮ್ಸ್ ಆಕಾಶದಾಗಿದ್ಲಾಕಿ ಭೂಮಿಗೆ ಇಳಿತಾಳೆ ಸಂಶಯ ಇತ್ತು. ನಾಸಾ ಎಲ್ಲ ವಿಜ್ಞಾನಿಗಳು ಕಣ್ ತೆರೆದು ಕುಂತಿದ್ರು. ಭಾರತ ಮಾತೆಯ ವರದಿಂದ, ಭರತ ಭೂಮಿಯ ಪುಣ್ಯದಿಂದ ಆ ಸುನೀತಾ ವಿಲಿಯಮ್ಸ್ ಭಾರತೀಯ ಸಂಜಾತಿ ಆಗಿದ್ರಿಂದ ಜೀವಂತ ಭೂಮಿಗೆ ಇಳಿರ್ತಕ್ಕಂಥದ್ದು ಕೂಡ ಭರತ ಖಂಡದ ಪುಣ್ಯ, ಸಾಧು ಸಂತರ ಆಶೀರ್ವಾದ ಅಂತಕ್ಕಂಥ ಮಾತನ್ನು ಮರಿಬಾರ್ದು. ಸುನೀತಾ ವಿಲಿಯಮ್ಸ್ ಒಬ್ರು ಇಬ್ರು ಅಲ್ಲ, ಇವತ್ತು ವಿಮಾನ ನಡ್ಸಾಕತ್ತಾರ, ಎಲ್ಲ ನಡ್ಸಾಕತ್ತಾರ. ಈ ಸೊಸೈಟಿ ನಡೆಸುವಂಥದ್ದು ಏನು ದೊಡ್ಡದಲ್ಲ ಇದು. ನೀವು ಮನೆಯೊಳಗ ಬ್ಯಾಂಕಿಂಗ್ ಗೊತ್ತೈತೆ ನಿಮಗೆಲ್ಲ. ಮನೆಯೊಳಗ ಹೆಂಗ್ ಉಳಿತಾಯ ಮಾಡಬೇಕು, ಏನ್ ಮಾಡ್ಬೇಕು, ಅದ ಬ್ಯಾಂಕ್. ಮತ್ತೇನ್ ಬ್ಯಾಂಕ್ ಅಂದ್ರೆ ಮನೆಯೊಳಗ ದುಡ್ಡು ಇದ್ದ ಎಷ್ಟು ಖರ್ಚು ಮಾಡಬೇಕು, ಏನ್ ಮಾಡ್ಬೇಕು, ಎಷ್ಟು ಉಳಿಸ್ಬೇಕು.